27 ವರ್ಷಗಳ ನಂತರ ಬಿಜೆಪಿ ದೆಹಲಿಯಲ್ಲಿ ಅಧಿಕಾರ ಗದ್ದುಗೆ ಏರಿದೆಂದು ಸಂಸದ ಬಿ.ವೈ. ರಾಘವೇಂದ್ರ ಹೇಳಿದರು. ಕೇಜ್ರಿವಾಲ್ ಅವರ ಭ್ರಷ್ಟಾಚಾರಕ್ಕೆ ಮತದಾರ ಪಾಠ ಕಲಿಸಿದ್ದಾರೆ. ಖಾಲಿಸ್ತಾನ ಪರವಾಗಿ ಕೇಜ್ರಿವಾಲ್ ಅವರ ಧೋರಣೆಗೆ ದೆಹಲಿಯ ಜನ ಮತದಾನ ಮೂಲಕ ಉತ್ತರ ನೀಡಿ ದೇಶಪ್ರೇಮ ಮೆರೆದಿದ್ದಾರೆ ಎಂದರು. ಇನ್ನು ರಾಜ್ಯಾಧ್ಯಕ್ಷ ಗೊಂದಲಕ್ಕೆ ಆದಷ್ಟು ಬೇಗ ಹೈಕಮಾಂಡ್ ಸೂಕ್ತ ಕ್ರಮ ಕೈಗೊಳ್ಳಲಿದೆ ಎಂದರು.
ರಾಘವೇಂದ್ರ ಅವರು ಉಪಸ್ಥಿತರಿದ್ದಾರೆ. ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಜಗದೀಶ್ ಅವರಿದ್ದಾರೆ ಹಾಗೂ ಶಿವಮೊಗ್ಗ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಶಿವರಾಜ್ ಅವರಿದ್ದಾರೆ. ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಮಾಲ್ತೇಶ್ ಅವರಿದ್ದಾರೆ. ಮಾಜಿ ಸೂಡಾ ಅಧ್ಯಕ್ಷರಾಗಿದ್ದಂತಹ ಹಾಗೂ.
ನಮ್ಮ ಸುಷ್ಮಾ ಸ್ವರಾಜ್ ಅವರು CM ಇದ್ದಾಗ ಒಂದು ಈರುಳ್ಳಿ ಪ್ಯಾಸ್ ವಿಚಾರವನ್ನು ಇಟ್ಕೊಂಡು ಈರುಳ್ಳಿ ಬೆಲೆ ಹೆಚ್ಚಾಯಿತು ಅಂತೇಳಿ ಆ ಸಂದರ್ಭ ನಾವು ಸರ್ಕಾರವನ್ನು ಕಳ್ಕೊಂಡಿದ್ವಿ. ಆದರೆ 27 ವರ್ಷಗಳ ನಂತರ ಅನ್ಸುತ್ತೆ ದೇಶ ಆಳುವಂತ ನಮ್ಮ ಪಕ್ಷಕ್ಕೆ ಮೂರನೇ ಬಾರಿಗೆ ಗೌರವಂತ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾಗಿದ್ದಾರೆ. ಇದೊಂದು ರಾಜಧಾನಿ ದೆಹಲಿ ವಿಧಾನಸಭಾ ಅಸೆಂಬ್ಲಿ ಆ ಒಂದು ಕ್ಷೇತ್ರ ನಮ್ಮ ಕೈಗೆ ಬರ್ತಾ ಇಲ್ಲಲ್ಲ ಅನ್ನೋದೊಂದು ಸಹಜವಾಗಿ ಒಂದು ಕೊರತೆ ಇತ್ತು. ಆದರೆ ಈ ಬಾರಿ ಸ್ವತಃ ಆಮ್ ಆದ್ಮಿಯ ಅಗ್ರಗಣ್ಯ ನಾಯಕ ಕೇಜ್ರಿವಾಲ್ ಸೋಲಿಸುವಂತ ಮುಖಾಂತರ ಮತ್ತು ಅವ್ರು ನಂಬಿದಂಥ ಮಹಾನ್ ನಾಯಕ DCM Sisodia ಅವರು ಕೂಡ ಸೋತಿದ್ದಾರೆ. ಮತ್ತೆ ಇವತ್ತಿನ ಹಾಲಿ ಮುಖ್ಯಮಂತ್ರಿಗಳು ಅಲ್ಪ ಒಂದು ಎಡ್ಜಲ್ಲಿ ಗೆದ್ದು ಅವರಿಗೆ ಜಯ ಸಿಕ್ಕಿರೋದು ಕೂಡ ನಮ್ಗೆ ಗೊತ್ತಂತ ವಿಚಾರ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಕೇವಲ ಫ್ರೀ ಬೇಸ್ ಪ್ರೋಗ್ರಾಮ್ಸ್ ಮುಖಾಂತರ ಸರ್ಕಾರ ನಡೆಸ್ಬೋದು, ಜನ ನಾವು ಅದನ್ನು ಚೌಕಟ್ಟಲ್ಲೇ ತೆಗೆದುಕೊಂಡು ಹೋಗ್ಬೋದು ಅನ್ನೋಂಥ ಒಂದು ಚಿಂತನೆ ಏನಿತ್ತು ಅದು ಸುಳ್ಳಾಗಿದೆ. ಮತ್ತೆ ವಿಶೇಷವಾಗಿ ಕಾಂಗ್ರೆಸ್ 3 ಬಾರಿಯೂ ಕೂಡ 0ಗೆ ಸೀಮಿತವಾಗಿ ಹ್ಯಾಟ್ರಿಕ್ ಅನ್ನ ಬಾರಿಸಿದ್ದು ಕೂಡ ಒಂದು ರಾಷ್ಟ್ರೀಯ ಪಕ್ಷ ಇವತ್ತು ನೀವು ಗಮನಿಸ್ತಾ ಇದ್ದೀರಿ. ಹಾಗಾಗಿ ಒಟ್ಟು ಇದರ ಫಲಿತಾಂಶ ಕೇವಲ ಉಚಿತ ಕಾರ್ಯಕ್ರಮಗಳ ಮುಖಾಂತರ ಬೇಕು, ಉಚಿತ ಕಾರ್ಯಕ್ರಮ ಬೇಕು, ನಮ್ಮ ಬಡವರ ಕೈ ಕೊಡಬೇಕು. ಆದರೆ ಅದೊಂದೇ ಯೋಜನೆ ಮುಖಾಂತರ ಮತದಾರರ ಮನಸ್ಸನ್ನ ಗೆಲ್ಬೋದು ಅನ್ನೋದು ಏನಿತ್ತು ಅದು ಸುಳ್ಳಾಗಿದೆ. ಇವತ್ತು ನಮ್ಮ ದೇಶದ ಮತದಾರರು ಅತ್ಯಂತ ಪ್ರಜ್ಞಾವಂತರು, ಇಡೀ ಪ್ರಪಂಚದಲ್ಲೇ ಅತ್ಯಂತ ಪ್ರಜ್ಞಾವಂತ ಮತದಾರರು ನಮ್ಮ ಭಾರತದ, ಅದರಲ್ಲೂ ಕೂಡ ರಾಜಧಾನಿಯಲ್ಲಿರುವಂಥ ದೆಹಲಿಯ ಮತದಾರರು ಅವರು ಉತ್ತರ ಕೊಟ್ಟಿದ್ದಾರೆ. ಒಂದು ಭ್ರಷ್ಟಾಚಾರ, ಗೌರವಂತ ಕೇಜ್ರಿವಾಲ್ ಒಂದು ಹೋರಾಟಕ್ಕೆ ಸಹಜವಾಗಿ ನಮ್ಮ ಪಕ್ಷನೂ ಕೂಡ ನಮ್ಮ ಶಾಸಕರು ಮಾತಾಡ್ತಾ ಹೇಳ್ತಾ ಇದ್ರು ಅಭಿನಂದನೆ ಸಮಾರಂಭದಲ್ಲಿ, ಎಲ್ಲ ಶಕ್ತಿ ತುಂಬದ ಕಾರ್ಯ ಮಾಡಿದ್ರು. ಅದೇ ಅದ್ರ ಸಹಜವಾಗಿ ಕೇಜ್ರಿವಾಲ್ ಅವರು ಅದ್ರ ಲಾಭವನ್ನು ಪಡ್ಕೊಂಡು ಅವ್ರ ಶಿಷ್ಯನಾಗಿ ಒಂದು ಬದಲಾವಣೆ ತರ್ತೀನಿ ಅಂತ ಅದ್ರ ನೇತೃತ್ವ ವಹಿಸ್ಕೊಂಡ್ರು. ಆದರೆ ಕೇವಲ ಇದು ಎರಡು ಬಾರಿ ಮತದಾರರಿಗೆ ಮಣ್ಣೆರಚಿ ಗೆಲ್ಲುವಂತ ಪ್ರಯತ್ನ ಎರಡು ಸತಿ ಸರ್ಕಾರ ರಚನೆ ಆಗಿತ್ತು. ಆದರೆ ಮೂರನೇ ಬಾರಿಗೆ ಅವನ ನಂಬಿಕೆಗೆ ಅನರ್ಹ ಅಂತೇಳಿ ಇದ್ರ ಮುಖಾಂತರ ಮತದಾರರು ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ಖಲಿಸ್ತಾನ್ ಬೆಂಬಲರಿಗೆ ಬೆಂಬಲ ಕೊಟ್ಟಿದ್ದ ವಿಚಾರಗಳಿರ್ಬೋದು, ಮತ್ತೆ ಭ್ರಷ್ಟಾಚಾರ ಅದು ಎಕ್ಸೈಸ್ ಇರ್ಬೋದು, ರಿಮೈನಿಂಗ್ ವಿಚಾರಗಳಲ್ಲಿರ್ಬೋದು, ಮತ್ತೆ ಗುಡ್ ಗವರ್ನೆನ್ಸ್ ಅನ್ನ ಕೊಡ್ಲಿಕ್ಕೆ ನಿನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿ ಇದ್ರ ಮುಖಾಂತರ ಒಂದು ಚುನಾವಣೆಯ ಮತದಾರರು, ದೆಹಲಿಯ ಮತದಾರರು ಬಿಜೆಪಿ ಪರವಾಗಿ ನಿಂತಿದ್ದಾರೆ ಅನ್ನೋಕ್ಕೆ ಅತ್ಯಂತ ಅಭಿಮಾನದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.